Hi guys, welcome back to my channel. So ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲರಿಗೂ ಹಾಯ್ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಹಾಗೆ ಇವತ್ತಿನ ವ್ಲಾಗಲ್ಲಿ ಚಕ್ಲಿ ರೆಸಿಪಿ ಕೂಡ ನಾನು ಮಾಡಿದ್ದೀನಿ. ಚಕ್ಲಿ ರೆಸಿಪಿನೂ ಕೂಡ ನಾನು ಫುಲ್ ತೋರಿಸ್ತೀನಿ. ಅಂಡ್ ಲಾಸ್ಟ್ ವ್ಲಾಗಲ್ಲಿ ಒಂದ್ ಸ್ವಲ್ಪ ಏನೇನ್ ಇಂಗ್ರೀಡಿಯೆಂಟ್ಸ್ ಹಾಕೋಬೇಕು ಅಂತ ನಾನು ಹೇಳಿದ್ದೆ. ಸೊ ಇವತ್ತು ನೆಕ್ಸ್ಟ್ ಇನ್ನ ಮುಂದಿನ ಇಂಗ್ರೀಡಿಯೆಂಟ್ಸ್ ಏನಿದೆ ಅದನ್ನ ನಾನು ಹೇಳ್ತೀನಿ. ಇನ್ನು ಲಶಿಕಾ ಗ್ರೇಪ್ಸ್ ಎಲ್ಲ ಫ್ರೂಟ್ಸ್ ಎಲ್ಲ ಕೊಟ್ಟಿದೆ. ಫ್ರೂಟ್ಸ್ ಪ್ಲೇನ್ ಕೇಕ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡ್ಬಿಟ್ಟಿದ್ದಾರೆ. ಲಾಸ್ಟ್ ವ್ಲಾಗ್ ಅಲ್ಲಿ ಪ್ಲೇನ್ ಕೇಕ್ ಎಲ್ಲ ಮಾಡಿದ್ನಲ್ಲ. ಇನ್ನು ಅಮ್ಮ ನಾನು ಇದು ಹೇಳಿದ್ದೆ, ನಾನು ಏನೇನ್ ಮೆಜರ್ಮೆಂಟ್ಸ್ ಅಂತ ಲಾಸ್ಟ್ ವ್ಲಾಗ್ ಅಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಚೆಕ್ ಮಾಡಿ. ಸೊ ಅಷ್ಟದು ಮಿಲ್ಗೆ ಹಾಕ್ಸ್ಕೊಂಡ್ ಬಂದು ವೈಟ್ ಕಲರ್ ಏನಿದೆ ಅದು ಪುಡಿ ಮಾಡಿಸ್ಕೊಂಡ್ ಬಂದಿದ್ದಾರೆ ಮಿಲ್ಲಿಂದ. ಈಗ ರುಚಿಗೆ ತಕ್ಕಷ್ಟು ಅಚ್ಕಾರದ ಪುಡಿ, ಸಾರಿ ಉಪ್ಪು ಮತ್ತೆ ಖಾರಕ್ಕೆ ತಕ್ಕಷ್ಟು ಅಚ್ಕಾರದ ಪುಡಿನ ಹಾಕೊಂಡಿದ್ದಾರೆ. ಇನ್ನೊಂದು ಬೇಕಿದ್ರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಕೂಡ ಯೂಸ್ ಮಾಡೋದು. ಒಂದ್ ಸ್ವಲ್ಪ ರೆಡ್ ಬೇಕು ಅಂದ್ರೆ ನಾವು ನಾರ್ಮಲ್ ಮನೇಲಿ ಏನ್ ಯೂಸ್ ಮಾಡ್ತೀವಿ ಅದನ್ನೇ. ಹಾಗೆ ಒಂದ್ ಸ್ವಲ್ಪ ಜೀರಿಗೆ ಹಾಕೊಳ್ತಿದ್ದಾರೆ. ಹಾಗೆ ಒಂದ್ ಸ್ವಲ್ಪ ಈ ಬಿಳಿ ಎಳ್ಳು ಅಂತಾರಲ್ಲ ಅದನ್ನು ಕೂಡ ಹಾಕೋತಾರೆ. ಇನ್ನ ಕೆಲವರು ಅಜ್ವಾನ ಕೂಡ ಹಾಕೋಬಹುದು, ಬಟ್ ಅದು ನಾವೇನ್ ಹಾಕೊಂತ ಇಲ್ಲ, ಸ್ವಲ್ಪ ಸ್ಮೆಲ್ ಬರುತ್ತೆ ಅಂತ. ಇದು ಕಡಲೆ ಬೀಜದ ಪುಡಿ. ನಾನು ಲಾಸ್ಟ್ ವ್ಲಾಗ್ ಅಲ್ಲೂ ತೋರಿಸಿದ್ದೆ ಕಡಲೆ ಬೀಜ ಎಲ್ಲ ಹುರ್ಕೊಂಡು ಪುಡಿ ಮಾಡ್ಕೋಬೇಕು ಅಂತ. ಸೊ ಅದ್ರದ್ದು ಪುಡಿ ಒಂದು ಗ್ಲಾಸ್ ಅಷ್ಟು ಮಾತ್ರ ಸಾಕಾಗತ್ತೆ. ಇವ್ರು ಬೇರೆ ಏನ್ ತಗೋಬೇಕು ಅಂತ ಒಂದ್ ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟು ಮಾಡ್ಕೊಂಡಿದ್ದಾರೆ. ಬಟ್ ನೀವು ಒಂದು ಗ್ಲಾಸ್ ಕಡಲೆ ಬೀಜ ರೋಸ್ಟ್ ಮಾಡ್ಕೊಂಡು ಪುಡಿ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಎಲ್ಲಾ ಪೌಡರು ಮಿಕ್ಸ್ ಆಗ್ಬೇಕು. ಸೊ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇದ್ರ ಜೊತೆಗೇನೆ ಒಂದ್ ಸ್ವಲ್ಪ ಎಣ್ಣೆ ಕಾಯೋದಿಕ್ಕೆ ಇಡಬೇಕು. ಸೊ ಬಿಸಿ ಎಣ್ಣೆ ಹಾಕಿದ್ರೆ ಕ್ರಿಸ್ಪಿಯಾಗಿ ಬರುತ್ತೆ ಅಲ್ವಾ. ನಾವು ಬೋಂಡಾ ಬಜ್ಜಿಗೆಲ್ಲ ಇದನ್ನೇ ಫಾಲೋ ಮಾಡ್ತೀವಿ, ಅದೇ ರೀತಿ ಚಕ್ಲಿ ಕೂಡ ಫಾಲೋ ಮಾಡ್ಬೇಕು. ಸ್ವಲ್ಪ ಎಣ್ಣೆ ಅಷ್ಟು ಬೇಕಾಗಲ್ಲ, ಒಂದ್ ಸ್ವಲ್ಪ ಎಣ್ಣೆ ಬಿಸಿ ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಈ ಚಪಾತಿ ಡಫ್ ತರ ನೀರ್ ಹಾಕೊಂಡು ಕಲ್ಸ್ಕೊಳ್ಳೋದು ಅಷ್ಟೇ. ಸೊ ಮತ್ತೆ ಡ್ರೈ ಆಗಕ್ ಬಿಡ್ಬಾರ್ದು, ಅವಾಗವಾಗ ಕಲ್ಸ್ಕೊತಾನೆ ಇರ್ಬೇಕು. ಡ್ರೈ ಆದ್ರೆ ಮತ್ತೆ ಚಕ್ಲಿ ಒತ್ತೋವಾಗ ಎಲ್ಲ ಕಟ್ ಕಟ್ ಆಗ್ಬಿಡತ್ತೆ. ಇನ್ನು ಅಮ್ಮ ಇಲ್ಲಿ ಎಷ್ಟ್ ಬೇಕೋ ಅಷ್ಟು ನೀರ್ನ ಹಾಕೊಂಡು ನೋಡ್ಕೊಂಡು ನೋಡ್ಕೊಂಡು ಹಾಕೊಳ್ತಿದ್ದಾರೆ. ಮತ್ತೆ ಉಪ್ಪು ಕೂಡ ನೀವು ಇಲ್ಲೇ ನೋಡ್ಕೋಬಹುದು, ಒಂದ್ಸಲ ಚೆಕ್ ಮಾಡ್ಕೋಬಹುದು. ನಮ್ಗೆ ಉಪ್ಪು ಒಂದ್ ಸ್ವಲ್ಪ ಕಮ್ಮಿ ಅಂತ ಅನ್ಸ್ತು, ಹಾಗಾಗಿ ಮತ್ತೆ ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕೊಂಡು ನೀರ್ ಹಾಕೊಂಡು ಚೆನ್ನಾಗಿ ಕಲ್ಸ್ಕೊತಾ ಇದೀವಿ. ಹಾಗೆ ನೋಡ್ತಿದ್ರಲ್ಲ, ನಾನು ತೋರಿಸ್ತೀನಿ ಮೇನ್ ಡಫ್ ಆಗಿ ಎಷ್ಟು ಮಾಡ್ಕೋಬೇಕು ಅಂತ. ಸೊ ಇದೊಂದ್ ಸ್ವಲ್ಪ ಡಫ್ ಪ್ರಿಪೇರ್ ಮಾಡ್ಕೊಳ್ಳೋದೇ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಜಾಸ್ತಿ ಮತ್ತೆ ನೀರ್ ನೀರ್ ತರಾನು ಆಗ್ಬಾರ್ದು, ಮತ್ತೆ ಜಾಸ್ತಿ ಗಟ್ಟಿ ಕೂಡ ಆಗ್ಬಾರ್ದು. ನೋಡಿ ಈ ತರ ಕನ್ಸಿಸ್ಟೆನ್ಸಿಲಿ ನೀರ್ ಹಾಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡಷ್ಟು ಚಕ್ಲಿ ಒತ್ತುವಾಗ ತುಂಬಾ ಚೆನ್ನಾಗ್ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಇನ್ನು ಅಮ್ಮ ಇದ್ರಲ್ಲೆಲ್ಲ ಫೇಮಸ್ ಸ್ವಲ್ಪ ಚಕ್ಲಿ, ಕರ್ಜಿಕಾಯಿ ಅವೆರಡು ಮಾಡೋದ್ರಲ್ಲಿ ತುಂಬಾನೇ ಚೆನ್ನಾಗ್ ಮಾಡ್ತಾರೆ. ನಂದ್ ಏನೇ ಕೆಲ್ಸ ಇದ್ರು ಒತ್ಕೊಡೋದು, ನಾನ್ ಅದ್ರಲ್ಲಿ ಫೇಮಸ್ ಒತ್ಕೊಡೋದ್ರಲ್ಲಿ. ಇನ್ನು ಹಾಲ್ ಬೇರೆ ತಂದಿದ್ನಲ್ಲ, ಅದೊಂದ್ ಸ್ವಲ್ಪ ಒಂದ್ ಬೌಲ್ಗೆ ಮೊಸರುಗೆ ಒಂದ್ ಬೌಲ್, ಮತ್ತೆ ನಾಳೆ ಬೆಳಗ್ಗೆಗೆ ಮತ್ತೆ ಫ್ಯಾಕ್ಟ್ರಿಗೆ ಮನೇಲೆ ಕೂಡ ನಾವು ಟೀ ಪ್ರಿಪೇರ್ ಮಾಡಿ ಕಳಿಸ್ತೀವಿ. ಅಪ್ಪ ದಿನ ಬಂದ್ ತಗೊಂಡ್ ಹೋಗ್ತಾರೆ. ಸೊ ಹಾಗಾಗಿ ಎಲ್ಲದಕ್ಕೂ ಡಿವೈಡ್ ಮಾಡ್ಬಿಟ್ಟು ಎರಡು ಫ್ರಿಡ್ಜ್ ಅಲ್ಲಿ ಇಟ್ಬಿಡ್ತೀನಿ. ಇನ್ನು ಇವಾಗ ಏನಿದೆ ಕಾಯಕ್ಕೆ ಇಟ್ಬಿಡ್ತೀನಿ ತೆಪ್ಪ ಹಾಕೋದಿಕ್ಕೆ ಮೊಸರುಗೆ.
ಸೊ ಒಂದ್ ಕಡೆ ನನಗೆ ಪ್ರಿಪೇರ್ ಮಾಡ್ಕೊಂತಾ ಇದ್ವಿ ಹಾಲೆಲ್ಲ. ನನ್ಗೆ ಅಷ್ಟೊಂದು ಹೊಟ್ಟೆ ಹಶ್ವು ಏನ್ ಆಗ್ತಿರ್ಲಿಲ್ಲ. ಸರಿ ಅಂದ್ಬಿಟ್ಟು ಲೈಟ್ ಆಗಿ ರೈಸೇ ಮಾಡೋಣ, ರೈಸು ಮತ್ತೆ ಟೊಮೆಟೊ ಪಿಕಲ್ ಮಾಡಿದ್ನಲ್ಲ ಅದು ಸಕ್ಕದಾಗಿರುತ್ತೆ ಬಿಸಿ ಅನ್ನಕ್ಕೆ ಅಂದ್ಬಿಟ್ಟು ಅದನ್ನೇ ಇಡ್ತಾ ಇದೀನಿ. ಈಗ ರೈಸೇ ಮಾಡೋಣ ಅಂದ್ಬಿಟ್ಟು. ಏನಕ್ಕಂದ್ರೆ ಈ ಚಕ್ಲಿದೆಲ್ಲ ಇಟ್ಕೊಂಡ್ಬಿಟ್ರೆ ನಮ್ಗೆ ಬೇರೆ ಅಡ್ಗೆ ಎಲ್ಲ ಮಾಡಕ್ಕೆ ಟೈಮ್ ಸಿಗಲ್ಲ. ಚಕ್ಲಿಗೆ ಒಂದು 2-2.5 ಅವರ್ಸ್ ಬೇಕಾಗತ್ತೆ. ಒತ್ಕೋಬೇಕು, ನಾದ್ಕೋಬೇಕು, ಒತ್ತಬೇಕು, ಮತ್ತೆ ಅದನ್ನ ಡೀಪ್ ಫ್ರೈ ಮಾಡ್ಬೇಕು. ಹಾಗಾಗಿ ಇನ್ನು ಲಶಿಕು ಕೂಡ ಈಗ ಆಚೆನೆ ಊಟ ಮಾಡಿಸ್ತೀನಿ. ಸೈಕಲ್ ಅಲ್ಲಿ ಓಡಾಡ್ಕೊಂಡು ಊಟ ಮಾಡ್ತಾಳೆ. ಇಲ್ಲ ಏನ್ ಗೊತ್ತಾ, ಮನೇಲೇ ಇದ್ರೆ ಟಿವಿ ಇಡು, ಫೋನ್ ಕೊಡು ಅಂತ ಕೇಳ್ತಾರೆ, ಅದು ಕಾಮನ್. ಸೊ ಈ ತರ ನಾವು ಡೈವರ್ಟ್ ಮಾಡಿದಷ್ಟು ಅವ್ರಿಗೂ ರಿಫ್ರೆಶ್ ಆಗುತ್ತೆ, ಒಂದು ಒಳ್ಳೆ ಏರ್ ಸಿಗತ್ತೆ. ಹಾಗೆ ನಾವು ಕೂಡ ಅವಾಯ್ಡ್ ಮಾಡ್ಬೋದಲ್ವಾ ಸ್ಕ್ರೀನಿಂಗ್ ನೋಡೋದೆಲ್ಲ. ಹಂಗಾಗಿ ಸ್ವಲ್ಪ ಟೈಮ್ ನೋಡ್ಕೊಂಡು ನಾನು ಪರವಾಗಿಲ್ಲ, ಲೇಟ್ ಆದ್ರೂ ಪರವಾಗಿಲ್ಲ ಅನ್ಕೊಂಡು ನಾನು ಆಚೆ ಕಡೆನೇ ಆಟ ಆಡ್ಸ್ಕೊಂಡು ಊಟ ಮಾಡ್ತೀನಿ. ತಣ್ಣಗ್ ಬೇರೆ ಇರುತ್ತಲ್ಲ ಈಗ ಸಮ್ಮರ್ ಅಲ್ಲಿ. ಇನ್ನು ನೋಡಿ ಎಲ್ಲ ಇದು ಈ ರೀತಿ ಚಕ್ಲಿನ ಒತ್ತು ಬಿಟ್ಟು ನಾನು ಕೊಡ್ತಾ ಇರ್ತೀನಿ. ಅಮ್ಮ ಅಲ್ಲಿ ಡೀಪ್ ಫ್ರೈ ಮಾಡ್ತಿದ್ದಾರೆ. ಸೊ ಟೈಮ್ ಬೇಕಾಗುತ್ತೆ, ತುಂಬಾ ಪೇಷನ್ಸ್ ಆಗಿ ಮಾಡ್ಬೇಕು. ಇಬ್ಬರೇ ಇರೋದ್ರಿಂದ ಅಷ್ಟು 2-2.5 ಅವರ್ಸ್ ಬೇಕಾಗುತ್ತೆ. ಇದು ಆಲ್ಮೋಸ್ಟ್ ಒಂದು ಮೀಡಿಯಂ ಬಾಕ್ಸ್ಗೆ ಒಂದ್ ಎರಡು ಮೀಡಿಯಂ ಬಾಕ್ಸ್ ಅಷ್ಟು ಚಕ್ಲಿ ಆಗುತ್ತೆ, ಅಷ್ಟಾಗತ್ತೆ. ಇನ್ನು ಫಸ್ಟ್ ಏನ್ ಅನ್ಕೊಂಡಿದ್ವಿ ಅಂದ್ರೆ ಒಳಗಡೆ ಮಾಡ್ಬೇಡ ಕಿಚನ್ ಅಲ್ಲಿ ಅಂತ ಅನ್ಕೊಂಡಿದ್ವಿ. ಆಮೇಲೆ ಸರಿ ಅಷ್ಟೊಂದ್ ಗಾಳಿ ಏನ್ ಇರ್ಲಿಲ್ಲ ಆಚೆ, ಸರಿ ಆಚೆನೆ ಮಾಡೋಣ, ಒಳಗಡೆ ಕ್ಲೀನ್ ಆಗಿರುತ್ತೆ, ಜಿಡ್ಡೆಲ್ಲ ಎಗ್ರಲ್ಲ ಅಲ್ವಾ. ಸೊ ಹಂಗಾಗಿ ಇಲ್ಲೇ ಆಚೆ ಕಡೆನೆ ಅಮ್ಮ ನಿಂತ್ಕೊಂಡು ಡೀಪ್ ಫ್ರೈ ಮಾಡ್ತಿದ್ದಾರೆ. ನಾನು ಅಲ್ಲೇ ಕೂತ್ಕೊಂಡು ಚಕ್ಲಿನ ಒತ್ಕೊಟ್ಟು ಒತ್ಕೊಟ್ಟು ಕೊಡ್ತಾ ಇದೀನಿ. ಇನ್ನು ಒಬ್ರು ಊಟಕ್ಕೆ ಹೋದಾಗ ಅಮ್ಮ ಮಾಡ್ತಾ ಇದ್ರು, ಅಂಡ್ ಅಮ್ಮ ಊಟಕ್ಕೆ ಹೋದಾಗ ನಾನ್ ಮಾಡ್ತಾ ಇದ್ದೆ. ಅವಾಗ ಬೇಗ ಆಗುತ್ತೆ, ಮಧ್ಯದಲ್ಲಿ ಗ್ಯಾಪು ಬ್ರೇಕು ಅನ್ನೋದು ಸಿಗಲ್ಲ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಹೊತ್ಬಿಟ್ಟು ಒಂದ್ 9:30ಗೆ ಊಟ ಮಾಡಿದ್ದಾಯ್ತು, ಅಷ್ಟೊಂದು ಹೊಟ್ಟೆ ಹಶ್ವಾಗ್ತಿರ್ಲಿಲ್ಲ ಅಂದ್ಬಿಟ್ಟು. ಅಂಡ್ ಆಚೆಗಡೆನೂ ಅಷ್ಟೇ ತಣ್ಣಗಿತ್ತು, ಮಳೆ ಬರೋ ವಾತಾವರಣ ಇತ್ತು, ಅದಕ್ಕೆ ತುಂಬಾನೇ ತಣ್ಣಗಿತ್ತು. ಸಕ್ಕತ್ತಾಗಿರುತ್ತೆ ಈಗ ಆಚೆ ಕಡೆ ಕುತ್ಕೊಂಡು ಓಡಾಡೋದು, ಊಟ ಮಾಡೋದು, ಏನಾದ್ರೂ ಮಾಡೋದಂದ್ರೆ ಓಡಾಡೋದಂದ್ರೆ ಚೆನ್ನಾಗಿರುತ್ತೆ ಈ ತರ ಮೋಡ ಆದಾಗ. ಸೊ I hope ನೀವು ಚಕ್ಲಿದು ಇಂಗ್ರೀಡಿಯೆಂಟ್ಸ್ ಏನೇನು ಅಂದ್ರೆ ಲಾಸ್ಟ್ ವ್ಲಾಗ್ ಅಲ್ಲಿ ನೋಡಿ, ಮೆಜರ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಹಾಗೆ ಹೇಗ್ ಮಾಡ್ಬೇಕು ಅಂತ ಸ್ವಲ್ಪ ಡಿವೈಡ್ ಆಗಿದೆ ಲಾಸ್ಟ್ ವ್ಲಾಗು ಮತ್ತೆ ಈ ವ್ಲಾಗು. ಸೊ ನೋಡ್ಕೊಂಡು ಮಾಡ್ಕೊಳ್ಳಿ, ಓಕೆನಾ? ಈಸಿಯಾಗಿ ಸ್ವಲ್ಪ ಕ್ವಾಂಟಿಟಿಲಿ ಮೊದಲು ಮಾಡ್ಕೊಳ್ಳಿ, ಜಾಸ್ತಿ ಹೆವಿ ಕ್ವಾಂಟಿಟಿಲಿ ನಾವು ಮಾಡಿದಷ್ಟು ಮಾಡಕ್ ಹೋಗ್ಬೇಡಿ, ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ಕೊಂಡು ಹೋಗಿ. ಇನ್ನು ನಾನು ಕೂಡ ಹೇಳದ್ನಲ್ಲ, ಅಮ್ಮ ಮಾಡ್ತಾ ಇದ್ರು, ಊಟ ಮಾಡ್ಕೊಂಡು ನಾನು ಹೊರಡ್ಬೇಕು ಅಂದ್ರೆ ಮಾಡೋದಿಕ್. ಮತ್ತೆ ಈ ಟೈಮಲ್ಲಿ ಅಮ್ಮನೇ ಒತ್ಕೊಂಡು ಡೀಪ್ ಫ್ರೈ ಮಾಡ್ತಾರೆ. ನೆಕ್ಸ್ಟ್ ಅಮ್ಮ ಊಟ ಮಾಡುವಾಗ ನಾನು ಒತ್ತು ಬಿಟ್ಟು ನಾನ್ ಡೀಪ್ ಫ್ರೈನ ಮಾಡ್ಕೊತೀನಿ ಆ ತರ. ಇನ್ನು ಅಷ್ಟೊತ್ತಿಗೆ ಆಗ್ಲೇ ಲಶಿಕಂಗೆ ಊಟ ಎಲ್ಲ ಮಾಡ್ಸಿದೆ. ಆ ಟೊಮೆಟೊ ಪಿಕಲ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿದೆ.
ಸ್ವಲ್ಪ ಬೆಲ್ಲದ ಪುಡಿ ಹಾಕೋಬೇಕು, ಒಂದೇ ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು. ಸಕ್ಕದಾಗಿರುತ್ತೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಿದ್ರೆ. ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬೇಡಿ. ಸಾಂಬಾರ್ ಇಲ್ಲ ಅನ್ನೋ ಟೈಮ್ಗೆ ಒಳ್ಳೆ ಯೂಸ್ ಆಗುತ್ತೆ.
ಫ್ರೆಂಡ್ಸ್, ಆಗಲೇ ಟೈಮ್ 10:15 ಆಗಿದೆ. ನಿಜವಾಗ್ಲೂ ಹೆಂಗೆ ಅಂದರೆ ಈ ವೀಕ್ ಪೂರ್ತಿ ಸೊ ಆಫೀಸ್ ಮುಗಿಸ್ಕೊ, ಈಗ ಆಫೀಸಲ್ಲೂ ತುಂಬಾ ಬ್ಯುಸಿ, ಫೈನಾನ್ಷಿಯಲ್ ಇಯರ್ ಸ್ಟಾರ್ಟ್ ಆಗಿದೆಯಲ್ಲ, ಅಲ್ಲೂ ತುಂಬಾ ಬ್ಯುಸಿ. ಸ್ವಲ್ಪ ಹೊತ್ತು ಆ ಥರ ಫುಲ್ ಬ್ಯುಸಿ ಇರುತ್ತೆ ಫೈನಾನ್ಷಿಯಲ್ ಇಯರ್ ಎಂಡಲ್ಲಿ. ಫೈನಾನ್ಷಿಯಲ್ ಇಯರ್ ಸ್ಟಾರ್ಟ್ ಆದಾಗ ಫುಲ್ಲು ಕೆಲಸ. ಅಲ್ಲಿ ಮುಗಿಸ್ಕೊಂಡು ಬಂದು ಮತ್ತೆ ಮನೇಲಿ ಒಂದು ನಿಮಿಷ ಕೂತ್ಕೊಳ್ದೆ ಈ ಥರ ಏನಾದರೂ ತಿನ್ನೋದಕ್ಕೆ ಮಾಡು, ಕಿಚನಲ್ಲೇ ಆಗೋಗ್ಬಿಡುತ್ತೆ. 4-5 ಅವರ್ಸ್ ಬಂದಾಗಿಂದನು ಹೋಗಿ ಹಾಲು ತೊಗೊಂಡು ಬಾ, ಆಮೇಲೆ ಹೋಗಿ ಅದನ್ನು ಮಾಡು, ಸ್ನ್ಯಾಕ್ಸ್ ಮಾಡು, ಇದನ್ನು ಮಾಡು. ಸೊ ಇದೇ ಆಗೋಗ್ತಿದೆ ಒಂದು ವಾರದಿಂದ. ಫುಲ್ಲು ಟಯರ್ಡ್ ಆಗ್ತಿದೆ ನಿಜವಾಗ್ಲೂ. ಒಂದೊಂದು ಸತಿ ನಿಂತು ನಿಂತು ಬ್ಯಾಕ್ ಪೇನೇ ಬಂದ್ಬಿಡುತ್ತೆ. ಸೊ ನಿನ್ನೆ ಎಲ್ಲ ಟೊಮೆಟೊ ಪಿಕಲ್ಲು, ಪ್ಲೇನ್ ಕೇಕು ಎಲ್ಲ ಮಾಡಿದ್ದಾಯಿತು. ಇವತ್ತೆಲ್ಲ ಚಕ್ಲಿ ಮಾಡಿದ್ದಾಯಿತು. ಚಕ್ಲಿ ಅಂದರೆ ಸುಮಾರಾಗಿ ಟೈಮ್ ಬೇಕಾಗುತ್ತೆ. ಸೊ ಏನಕ್ಕೆ ಚಕ್ಲಿ ಮಾಡಿದ್ದೀವಿ ಸಡನ್ನಾಗಿ ಅಂತ ಕೂಡ ಹೇಳ್ತೀನಿ ನಾನು, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಚಕ್ಲಿ ರೆಸಿಪಿ ಕೂಡ ತೋರಿಸಿ ಅಂತ ಕೇಳಿದ್ರಿ. ಸೊ I hope ಸ್ವಲ್ಪ ತೋರಿಸಿದ್ದೀನಿ, ನಿಮಗೆ ಅರ್ಥ ಆಗಿರೋ ಥರ ಹೇಳಿದ್ದೀನಿ ಅಂತ ಅನ್ಕೋತೀನಿ. ಆ್ಯಂಡ್ ನಾನು ತಮ್ನೈಲಲ್ಲಿ, ಸಾರಿ ಟೈಟಲಲ್ಲಿ ಹೇಳ್ದಂಗೆ, ಸೊ ಒಂದು ಒಳ್ಳೆ ಗುಡ್ ಪಾರ್ಟ್ನರು ಯಾವಾಗಲೂ ಸೊ ಮ್ಯಾಟರ್ ಆಗುತ್ತೆ. ಸೊ ಯಾಕೆ ಅಂತ ಹೇಳ್ತೀನಿ. ಸೊ 100ಕ್ಕೆ 99 ಜನ ಗುಡ್ ಪಾರ್ಟ್ನರ್ ಸಿಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅದು ಲವ್ ಮ್ಯಾರೇಜಲ್ಲಿ ಆಗಿರ್ಬೋದು, ಅರೇಂಜ್ ಮ್ಯಾರೇಜಲ್ಲಿ ಆಗಿರ್ಬೋದು. ಸೊ ಅವ್ರದ್ದು ಹಣೆ ಬರಹ ಅಂತ ಒಂದು ಇದು ಇರುತ್ತಲ್ಲ, ಅದ್ರ ತಕ್ಕನಂಗೆ ಸಿಕ್ಕಿಬಿಡ್ತಾರೆ. ಕೆಲವರು ಜೀವನದಲ್ಲಿ ಶನಿ ಥರ ಬಂದ್ಬಿಡ್ತಾರೆ. ಶನಿ ಮಹಾತ್ಮಗೆ ನಂಗೆ ಹೋಲ್ಸೋಕ್ಕೂ ನನಗೆ ತಪ್ಪು ಅಂತಲೇ ಹೇಳ್ಬೋದು. ಏನಕ್ಕಂದರೆ ಶನಿ ಮಹಾತ್ಮ ದೇವರಿದ್ದಂಗೆ, ಒಂಥರ ಪೀಡೆಗಳು ಅಂತಲೇ ಹೇಳ್ಬೋದು. ಸೊ ಪೀಡೆಗಳ ಥರ ವಕ್ರಿಸ್ಕೊಂಡ್ಬಿಡ್ತಾರೆ. ಅದೇ ಹೇಳೋದಲ್ಲ, 100ಕ್ಕೆ 99 ಅಲ್ಲ, 100ಕ್ಕೆ ಒಂದು 50 ಜನ ಒಳ್ಳೆಯವ್ರು ಇರ್ತಾರೆ, ಅಂದರೆ ಒಳ್ಳೆ ಗುಡ್ ಪಾರ್ಟ್ನರ್ ಸಿಗ್ತಾರೆ ಅಂತಲೇ ಹೇಳ್ಬೋದು. ಸೊ ಎಲ್ಲರಿಗೂ ಒಂದು ಒಳ್ಳೆ ಗುಡ್ ಪಾರ್ಟ್ನರ್ ಇರಬೇಕು. ಸೊ ಯಾಕೆ ಅಂದರೆ ಸುಮ್ಮನೆ ಪಾರ್ಟ್ನರ್ ಇದ್ದಾರೆ, ಜೊತೇಲಿ ನಮ್ಗೆ ಯಾರೋ ಇದ್ದಾರೆ, ಸೊಸೈಟಿ ಗಂಡ ಹೆಂಡ್ತಿ ಆ ಥರ ಅಲ್ಲ. ಒಳ್ಳೆ ಗುಡ್ ಪಾರ್ಟ್ನರ್ ಅಂದರೆ ಈಗ ಒಂದು ಪಾರ್ಟ್ನರ್ ಕೊಡೋ ಪ್ರೀತಿ ಅಪ್ಪ ಅಮ್ಮ ಕೊಡೋಕ್ಕಾಗಲ್ಲ, ಮಕ್ಕಳು ಕೊಡೋಕ್ಕಾಗಲ್ಲ, ನಿಮ್ಮ ರಿಲೇಷನ್ಸ್ ಕೊಡೋಕ್ಕಾಗಲ್ಲ, ನಿಮ್ಮ ತಾತ ಅಜ್ಜಿ ಕೊಡೋಕ್ಕಾಗಲ್ಲ, ನಿಮ್ಮ ಫ್ರೆಂಡ್ಸ್ ಕೂಡ ಕೊಡೋಕ್ಕಾಗಲ್ಲ. ಸೊ ಯಾರು ಕೂಡ ನೀವು ಕೆಲಸ ಮಾಡೋ ಜಾಗದಲ್ಲಿ ಕೊಲೀಗ್ಸ್ ಕೊಡೋಕ್ಕಾಗಲ್ಲ, ಯಾರು ಕೂಡ ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಈಗ ಸಪೋಸ್ ಫಾರ್ ಎಕ್ಸಾಂಪಲ್ ಅಪ್ಪ ಅಮ್ಮ, ನಮ್ಮ ಪೇರೆಂಟ್ಸ್ ಏನಿರ್ತಾರೆ, ನಮ್ಮ ಪೇರೆಂಟ್ಸು ನಮ್ಮನ್ನು ಒಂದು ಮಕ್ಕಳಾಗಿ ಅವ್ರದ್ದು ಏನಿದೆ ತಂದೆ ತಾಯಿ ಪ್ರೀತಿ ಮಾತ್ರನೇ ನಮಗೆ ಕೊಡ್ತಾರೆ. ಸೊ ಅದೇ ರೀತಿ ಮಕ್ಕಳು ಅಪ್ಪ ಅಮ್ಮ ಅನ್ನೋ ಒಂದು ಪ್ರೀತಿ, ಅಪ್ಪ ಅಮ್ಮ ಅಂತ ನಮಗೆ ಒಂದು ಪ್ರೀತಿ ಕೊಡ್ತಾರೆ ಅಷ್ಟೇ. ಅದ್ರ ಮೇಲೆ ಅವ್ರು ಏನು ಕೊಡೋದಕ್ಕೂ ಆಗಲ್ಲ ಅಲ್ವಾ? ಈಗ ಅದೇ ಸಪೋಸ್ ನಮ್ಮ ಜೊತೆ ಒಬ್ಬರು ಪಾರ್ಟ್ನರ್ ಅನ್ನೋದಿದ್ದರೆ ನಮ್ಮನ್ನು ಮಗು ಥರನೂ ನೋಡ್ಕೋತಾರೆ, ಹಾಗೆ ತಂದೆ ತಾಯಿ ಸ್ಥಾನದಲ್ಲಿದ್ದು ತಂದೆ ತಾಯಿ ರೀತಿ ನಮ್ಮನ್ನು ಮಕ್ಕಳಾಗಿ ಕೂಡ ನೋಡ್ಕೋತಾರೆ, ಹಾಗೆ ನಮ್ಮನ್ನು ಮಗು ಥರ ನೋಡ್ತಾರೆ, ಒಂದು ಫ್ರೆಂಡಾಗಿ ನೋಡ್ಕೋತಾರೆ. ಒಂದು ಅದನ್ನೇ ಹೇಳಿದ್ದು, ಒಂದು ಒಳ್ಳೆ ಗಂಡ ಆಗಿರ್ಬೋದು, ಒಂದು ಒಳ್ಳೆ ಹೆಂಡತಿ ಆಗಿರ್ಬೋದು. ಸೊ ಒಂದು ಗುಡ್ ಕ್ವಾಲಿಟೀಸ್ ಅನ್ನೋದು, ಗುಡ್ ಮೆಚುರಿಟಿ ಬಿಹೇವಿಯರ್ ಅನ್ನೋದಿದ್ದರೆ ಖಂಡಿತವಾಗ್ಲೂ ಲೈಫ್ ಅವ್ರದ್ದು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಹೇಳಿದ್ದು ನಾನು, 100ಕ್ಕೆ 99 ಅಲ್ಲ, 100ಕ್ಕೆ 50 ಜನಕ್ಕೆ ಮಾತ್ರ ಗುಡ್ ಪಾರ್ಟ್ನರ್ಸೇ ಸಿಗೋದು. ಸೊ ಇದನ್ನು ಹೇಳಬೇಕು ಅಂತ ಅನಿಸ್ತು. ಸೊ ಹಾಗಾಗಿ ನಾನು ಹೇಳೋದು ಏನಂದರೆ, ಈ ವಿಡಿಯೋದಿಂದ ಆದಷ್ಟು ಆದಷ್ಟು ಅಲ್ಲ, ನೀವು ಚೆನ್ನಾಗಿ ನೋಡ್ಕೊಳ್ಳೇಬೇಕು. ಸೊ ಗಂಡ ಆಗಿರೋರು, ಹೆಂಡತಿ ಆಗಿರೋರು, ಸೊ ನಿಮಗೋಸ್ಕರ ಏನೋ ಒಂದು ಸ್ಯಾಕ್ರಿಫೈಸ್ ಮಾಡಿದ್ದಾರೆ ಅಂದರೆ ಅವ್ರಿಗೆ ಒಂದು ಬೆಲೆ ಕೊಡಿ, ಸರಿನಾ? ಸುಮ್ಮನೆ ಅದು ಅರೇಂಜ್ ಮ್ಯಾರೇಜಲ್ಲೂ ಆಗಿರ್ಬೋದು, ಲವ್ ಮ್ಯಾರೇಜಲ್ಲೂ ಆಗಿರ್ಬೋದು. ಸೊ ಸ್ಯಾಕ್ರಿಫೈಸ್ ಇಲ್ಲದಲೇ ಏನೂ ಕೂಡ ಲೈಫಲ್ಲಿ ಇಲ್ಲ. ಸೊ ಹಾಗಾಗಿ ಗುಡ್ ಪಾರ್ಟ್ನರ್ ಯಾವಾಗಲೂ ಮ್ಯಾಟರ್ಸ್ ಆಗುತ್ತೆ. ಅದಕ್ಕೆ ಹೇಳೋದು ಗುಡ್ ಪಾರ್ಟ್ನರ್ ಇರಬೇಕು, ಗುಡ್ ಪಾರ್ಟ್ನರೇ ಇರಬೇಕು ಅಂತ. ಸುಮ್ಮನೆ ಪಾರ್ಟ್ನರ್ ಇರೋದಲ್ಲ, ಗುಡ್ ಪಾರ್ಟ್ನರ್ ಇರಬೇಕು ಅನ್ನೋದು ಇದಕ್ಕೆ. ಸೊ ನನಗಿದು ಹೇಳಬೇಕು ಅನಿಸ್ತು ವೀಡಿಯೋದಲ್ಲಿ. ಹಾಗಾಗಿ 100ಕ್ಕೆ 50 ಜನ ಲಕ್ಕಿ ಅಂತ ಹೇಳ್ಬೋದು. ಇನ್ನು ಮಿಕ್ಕಿದ 50 ಜನ ಏನಿದೆ ಅಷ್ಟೇ ಹಣೆ ಬರ ಅಂದ್ಕೊಂಡು ಸುಮ್ಮನೆ ಆಗಬೇಕು. ಸೊ ನನಗೆ ಬೇಜಾರಿದೆ ಅಂತ ಅಲ್ಲ, ಇದನ್ನು ಯಾವಾಗಲೂ ಬಿಟ್ಬಿಟ್ಟಿದ್ದೀನಿ ನಾನು. 3 ವರ್ಷ, ಆಲ್ಮೋಸ್ಟ್ 3 ವರ್ಷ ಹತ್ತತ್ರ ಬಿಟ್ಬಿಟ್ಟಿದ್ದೀನಿ ನಾನು. ಅಂದರೆ ಕೆಲವ್ರು ಕಮೆಂಟ್ಸ್ ಮಾಡ್ತಿರ್ತೀರ, ನಿಮ್ಮನ್ನು ನೋಡಿದ್ರೆ ಸಿಸ್ ನಮಗೆ ಧೈರ್ಯ ಬರುತ್ತೆ, ಗ್ರೇಟ್ ಫೀಲ್ ನಿಮ್ಗೆ ಕೊಡುತ್ತೆ ನಿಮ್ಮನ್ನು ನೋಡಿದ್ರೆ, ಅದೇ ರೀತಿ ಬೇಜಾರು ಕೂಡ ಆಗುತ್ತೆ ಅಂತ. ಅದೇ ನಿಮಗೆ ನೋಡಿ ನನಗೆ ಬೇಜಾರು ಅಂತ ಅನಿಸ್ಬೋದು, ಬಟ್ ನನಗೇನು ಆ ಥರ ಬೇಜಾರು ಗೀಜಾರು ಅಂತ ಏನಿಲ್ಲ. ಸೊ ನಾನೊಂಥರ ಸ್ಟ್ರೇಟ್ ಫಾರ್ವರ್ಡ್, ಇದ್ದಕ್ಕಿದ್ದಂಗೆ ಹೇಳೋದು, ಇದ್ದಕ್ಕಿದ್ದಂಗೆ ಮಾತಾಡೋದು. ನನ್ನ ರಿಯಲ್ ಲೈಫಲ್ಲೂ ಅಷ್ಟೇ, ವ್ಲಾಗಲ್ಲೂ ಅಷ್ಟೇ. ಸೊ ಈ ಥರ ಮುಖ ನಂದೇನಿಲ್ಲ, ಒಂದೇ ಮುಖನೇ ನಂದು, ಯೂಟ್ಯೂಬಲ್ಲೂ ಅಷ್ಟೇ, ರಿಯಲ್ ಲೈಫಲ್ಲೂ ಅಷ್ಟೇ. ಸೊ ಏನಿದೆ ಅದನ್ನು ನಾನು ತೋರಿಸೋದು. ಬೇರೆಯವ್ರ ಥರ ಹೈ ಡ್ರಾಮಾಗಳು, ಡ್ರಾಮಾ ವೀಡಿಯೋಸ್ ಅವೆಲ್ಲ ನನಗೆ ಮಾಡೋಕ್ಕೆ ಬರಲ್ಲ. ಸೊ ನನಗೆ ಏನಿದೆ ಅಷ್ಟೇ, ನನಗಿದೇ ಖುಷಿ. ನನಗೆ ಈ ಥರ ಕಂಟೆಂಟ್ ಕೊಡೋದಕ್ಕೆ ನನಗೆ ಖುಷಿ. ಸೊ ನನ್ನಿಂದ ಕೆಲವ್ರಿಗೆ ಯೂಸ್ಫುಲ್ ಆಗ್ತಿದೆ, ನನ್ನಿಂದ ಕೆಲವ್ರಿಗೆ ಮೋಟಿವೇಟ್ ಆಗ್ತಿದೆ.
ನನ್ನಿಂದ ಏನೋ ಒಬ್ಬರಿಗೆ ಧೈರ್ಯ ಬರ್ತಿದೆ ಅಂದರೆ ನಾನು ಅದಕ್ಕಿಂತ ದೊಡ್ಡ ಖುಷಿ ನನಗೆ ಇನ್ನೇನು ಏನೂ ಇಲ್ಲ ನನಗೆ. ಅದೇ ನನಗೆ ದೊಡ್ಡ ಖುಷಿ. ಇವತ್ತು ನನಗೆ ಇಷ್ಟು ರೆಕಗ್ನೈಸ್ ಮಾಡ್ತಿದ್ದೀರಾ ಆ್ಯಂಡ್ ಇವತ್ತಿಷ್ಟು ನನಗೆ ಹೇಳ್ತೀರಾ, ನೀವು ತುಂಬ ಗ್ರೇಟ್ ಅಕ್ಕ, ಸಿಂಗಲ್ ಮದರ್ ಆಗಿ ಸಿಂಗಲ್ ಪೇರೆಂಟಾಗಿ ತುಂಬ ಕಷ್ಟ ಅಂತ. ಸೊ ನಾನು ಅದನ್ನು ಸಾಧಿಸ್ಕೊಂಡಿದ್ದೀನಿ ನಿಮ್ಮ ಹತ್ರ. ಆ ಮಾತುಗಳು ನನಗೆ ಅದು ಸಾಕು. ಸೊ ಯಾರನ್ನೋ ಮೆಚ್ಚಬೇಕು ಅಂತ ನಾನು ಬಾಳ್ತಿಲ್ಲ, ಇಲ್ಲ ಯಾರನ್ನೋ ಇದನ್ನು ಮಾಡಬೇಕು ಅಂತ ಬಾಳ್ತಿಲ್ಲ. ನನಗೆ ಹೆಂಗೆ ಅನಿಸುತ್ತೆ ಒಳ್ಳೇದೇನೋ ಅದು ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಪ್ರೆಸೆಂಟ್ ಅಷ್ಟೆ. ನಾನು ಪಾಸ್ಟು ಫ್ಯೂಚರ್ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗಲ್ಲ. ಪ್ರೆಸೆಂಟ್ ಈ ಡೇ ನನಗೆ ಚೆನ್ನಾಗಿತ್ತಾ, ಚೆನ್ನಾಗಿದೆ ಅಷ್ಟೇ. ನಾನು ಯಾವಾಗಲೂ ಅದನ್ನೇ ನಾನು ಯಾವಾಗಲೂ ದೇವ್ರಿಗೆ thanks ಹೇಳ್ತಾನೆ ಇರ್ತೀನಿ. ಈ ದಿನ ಪೂರ್ತಿ ನನ್ನ ಚೆನ್ನಾಗಿಟ್ಟಿದ್ಯಾ, ಇದೇ ರೀತಿನೇ ನನಗೆ ನಾಳೆನೂ ಇಡು. ಸೊ ಇಷ್ಟೇ ನಾನು ಕೇಳೋದು. ಅದ್ರ ಜೊತೆಗೆ ನಾನು ಜಾಸ್ತಿ ಏನೋ ಕೇಳೋದಕ್ಕೆ ಹೋಗಲ್ಲ. ಸೊ ಇಲ್ಲಿ ಅನ್ನೋದೆಲ್ಲನೂ ಇರುತ್ತೆ. ಸೊ ಕಾಲಕ್ಕೆ ತಕ್ಕನಂಗೆ ಎಲ್ಲನೂ ಕೂಡ ಆಗತ್ತೆ, ನಮ್ಮ ಕೈಲಂತೂ ಏನೂ ಇರಲ್ಲ ಅಲ್ವಾ ಅಂತ ಹೇಳ್ತಾ, ಯಾಕೋ ನನಗಿದು ಇದ್ರ ಬಗ್ಗೆ ಹೇಳಬೇಕು ಅಂತ ಅನಿಸ್ತು. ಸುಮಾರು ಕೇಸಸ್ ನಾನು ಇದೇ ರೀತಿ ಕೇಳ್ತಾ ಇದ್ದೀನಿ. ಸೊ ಹಾಗಾಗಿ ಮೋಸ ಮಾಡೋದು ಈಸಿ, ತುಂಬಾ ಈಸಿ ಮೋಸ ಮಾಡೋದು, ನಂಬಿಸಿ ಮೋಸ ಮಾಡೋದು. ಬಟ್ ಮೋಸ ಹೋದವ್ರಿಗಿರುತ್ತಲ್ಲ ಅದು ತುಂಬಾ ಕಷ್ಟ. ಕಷ್ಟ ಅನ್ನೋದಕ್ಕಿಂತ ಅದರಲ್ಲಿ ತುಂಬ ನಾವು ಪಾಠಗಳನ್ನ ಕಲಿತೀವಿ, ಲೈಫ್ ಏನು ಅಂತ ನೋಡ್ತೀವಿ, ಪ್ರತಿಯೊಂದು ಕಲಿತೀವಿ ನಾವು ಅದರಲ್ಲೇ. ಸೊ ಫೇಲ್ಯೂರ್ ಇಲ್ಲ ಅಂದರೆ ಸಕ್ಸಸ್ಸೇ ಇಲ್ಲ. ಸೊ ಹಾಗಾಗಿ failure is a stepping stone of success. Mistakes ಇಲ್ದಲೇ ಮನುಷ್ಯನೇ ಇಲ್ಲ. ಸೊ ಹಾಗಾಗಿ ಫೇಲ್ಯೂರ್ಸ್ನ ಯಾವಾಗಲೂ ಸಕ್ಸಸ್ ಅಂತಲೇ ತೊಗೊಳ್ಳಿ. ಫೇಲ್ಯೂರ್ಸ್ನ ಫೇಲ್ಯೂರ್ ಫೇಲ್ಯೂರ್ ಫೇಲ್ಸ್ ಅಂತಲೇ ತೊಗೊಂಡು ಹೋಗ್ಬಿಡಿ. ನೀವೆಷ್ಟು ಫೇಲ್ಯೂರ್ಸ್ ಆಗ್ತೀರಾ, ನೀವಷ್ಟು ಸಕ್ಸಸ್ ಆಗ್ತೀರಾ. ಸೊ ಇದಂತೂ ಖಂಡಿತ. ಇದು ನಂದೆಲ್ಲ ನಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ಡ್ ಮಾತುಗಳು, ಆಗಿರೋವಂಥ ಮಾತುಗಳಷ್ಟೇ ನಾನು ಹೇಳೋದು. ಸುಮ್ಮನೆ ಏನೋ ನಾನು ಹೇಳೋಕ್ಕೆ ಹೋಗಲ್ಲ ಸುಮ್ಮನೆ ವೀಡಿಯೋ ಮುಂದೆ ಕ್ಯಾಮ್ರಾ ಮುಂದೆ ಬಂದು. ಸೊ ನಂಗೆ ಫುಲ್ ನಿದ್ದೆ ಬರ್ತಿದೆ ಆ್ಯಂಡ್ ಮಲ್ಕೋತೀನಿ. ನಾನು ಮಲ್ಗೋವರೆಗೂ ಲಶಿಕಾನೂ ಮಲಗಲ್ಲ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಏನಾದರೂ ಮಿಸ್ಟೇಕ್ ಮಾತಾಡಿದರೆ ಕ್ಷಮಿಸಿ. ನಾನು ಹೇಳಿರೋದು ನಿಜ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಸಜೆಷನ್, ನಿಮ್ಮ ಅಭಿಪ್ರಾಯನ ತಿಳಿಸಿ ಇದ್ರ ಬಗ್ಗೆ. ಸೊ ಮತ್ತೆ ಸಿಗ್ತೀನಿ. ನಮಸ್ಕಾರ, ಗುಡ್ ನೈಟ್.